ಸಾಂಸ್ಕೃತಿಕವಾಗಿ ಭರಡಾಗಿದ್ದ ಹೊನ್ನಾವರದಲ್ಲಿ ಇಂಥ ಉತ್ಸವದ ಮೂಲಕ ಸಾಂಸ್ಕೃತಿಕ ಅಭಿರುಚಿ ಬೆಳೆಸುತ್ತಿರುವ ಸಂಘಟಕರನ್ನ ಅಭಿನಂದಿಸಿದ ಮಾಜಿ ಶಾಸಕ ಸುನೀಲ್ ನಾಯ್ಕರು ಪ್ರತಿ ವರ್ಷ ಇಂಥ ಉತ್ಸವವನ್ನು ಸಂಘಟಿಸುವಂತೆ ಕರೆ ನೀಡಿದರು. ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಹಾಗೂ ಹೊನ್ನಾವರ ಉತ್ಸವ ಸಮಿತಿ ಆಶ್ರಯದಲ್ಲಿ ನಡೆಯುತ್ತಿರುವ ಹೊನ್ನಾವರ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಮೂರನೇ ದಿನದ ಶನಿವಾರ ರಾತ್ರಿ ನಡೆದ ಸಭಾ ಕಾರ್ಯಕ್ರಮವನ್ನು ಮಾಜಿ ಶಾಸಕ ಸುನೀಲ್ ನಾಯ್ಕ್ ಉದ್ಘಾಟಿಸಿದರು. ಮಾತನಾಡಿದ ಅವರು, ಇಂಥ ಅದ್ಧೂರಿ ಕಾರ್ಯಕ್ರಮ ಸಂಘಟಿಸುವುದು ಬಹಳ ಕಷ್ಟ. ಅದರಲ್ಲೂ ನಮ್ಮ ಮಂಜುನಾಥ್ ಯಲ್ಲನಾಯ್ಕ್ ಮತ್ತು ಶಿವಾನಂದ್ ಹೆಗಡೆ ಕಡ್ತೋಕ ಅವರ ನೇತೃತ್ವದಲ್ಲಿ ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಕೃಷ್ಣಾನಂದ್ ಭಟ್ ಅವರು ಇಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸುವಂತಾಗಲಿ, ಇಂಥ ಉತ್ಸವಕ್ಕೆ ನಾವೆಲ್ಲ ಸಹಕಾರ ನೀಡುವ ಮೂಲಕ ಹರಸೋಣ ಎಂದರು.
ಹೊನ್ನಾವರದಲ್ಲಿ ನನ್ನ ಕ್ಷೇತ್ರದಲ್ಲಿ ಇಂಥ ಒಂದು ಅದ್ಭುತ ಅವಿಸ್ಮರಣೀಯ ಈ ಒಂದು ಕಾರ್ಯಕ್ರಮ, ಯಾಕಂದ್ರೆ ಕುಮಟಾಗೆ ಹೋಲಿಸಿದ್ರೆ ಕುಮಟಾ ಯಾವತ್ತೂ ಸಾಂಸ್ಕೃತಿಕ ಅತ್ಯಂತ ಶ್ರೀಮಂತಿಕೆಯಿಂದ ತುಂಬಿರ್ತಕ್ಕಂಥದ್ದು. ನಾನು ಯಾವತ್ತೂ ಈ ಮಾತನ್ನ ಹೇಳ್ತೀನಿ, ಸೂರಜ್ ನಾಯ್ಕರಿಗೂ ಬಹಳಷ್ಟು ಬಾರಿ ಹೇಳಿದೆ. ಹೊನ್ನಾವರ ಸಾಂಸ್ಕೃತಿಕವಾಗಿ ಬರಡು ಭೂಮಿ ಅಂತಕ್ಕಂಥ ಒಂದು ಅಪಕೀರ್ತಿ ಇತ್ತು. ಅದನ್ನ ಇವತ್ತು ಮಂಜುನಾಥ್ ನಾಯ್ಕರು ಮತ್ತು ಶಿವಾನಂದ ನಾಯ್ಕರು ಅದನ್ನ ಹೋಗಲಾಡಿಸುವಂತ ಕೆಲಸ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನಾನು ಎಲ್ಲ ಸಂಘಟಕರ ಪ್ರಪ್ರಥಮವಾಗಿ ಅಭಿನಂದನೆಗಳನ್ನ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಹೊನ್ನಾವರ ಉತ್ಸವ ಯಶಸ್ವಿಯಾಗಲು ಜನತೆಯ ಸಹಕಾರವೇ ಕಾರಣ. ಕಲೆ ಸಂಸ್ಕೃತಿಯನ್ನ ಬೆಳೆಸುವ ನಿಟ್ಟಿನಲ್ಲಿ ನೀವೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿರುವುದಕ್ಕೆ ನಿಮಗೆಲ್ಲ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಕುಮಟಾದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದರೂ ಅದು ಯಶಸ್ವಿಯಾಗತ್ತೆ ಎಂದರೆ ಅಲ್ಲಿನ ಮಣಕಿ ಮೈದಾನ ಕಾರಣ. ಹಾಗಾಗಿ ಹೊನ್ನಾವರ ತಾಲೂಕಿಗೂ ಅಂಥದ್ದೇ ಒಂದು ವಿಶಾಲ ಮೈದಾನ ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಪ್ರಯತ್ನಿಸೋಣ ಎಂದರು.
ಇವತ್ತು ಹೊನ್ನಾವರದಲ್ಲಿ ಅಥವಾ ಈ ಜಿಲ್ಲೆಯಲ್ಲಿ ಹೊನ್ನಾವರ ಉತ್ಸವದ ಮಾತು ನಡೀತದೆ. ಅದಕ್ಕಾಗಿ ನಾನು ಹೊನ್ನಾವರವ್ರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ಅದ್ಭುತ ಕಾರ್ಯಕ್ರಮ. ನಾವು ಹೆಚ್ಚೇನು ಮಾತಾಡಕ್ ಹೋಗೋದಿಲ್ಲ, ನೀವೆಲ್ಲ ಕಾರ್ಯಕ್ರಮ ನೋಡಕ್ ಬಂದಿದ್ದೀರಿ. ಬಟ್ ನನ್ಗೊಂದೇ ಒಂದು ಹೊನ್ನಾವರದಲ್ಲಿ ಇವತ್ತು ನೀವು ಕೊರತೆ ತೋರಿಸ್ಕೊಟ್ಟದ್ದೇನು ಅಂದ್ರೆ, ನಮ್ಮ ಕ್ಷೇತ್ರದಲ್ಲಿ ಇನ್ನೂ ಒಂದು ಒಳ್ಳೆ ಕ್ರೀಡಾಂಗಣ ಆಗ್ಲಿಲ್ಲಲ್ಲ ಅನ್ನೋ ನೋವು ನಿಮ್ಗೆಲ್ಲ ಬಂದಿದೆ ಅನ್ನೋದು ಈ ಕಾರ್ಯಕ್ರಮದ ಮುಖಾಂತರ ಗೊತ್ತಾಗ್ತಾ ಇದೆ. ಖಂಡಿತವಾಗಿ ಮುಂಬರುವ ದಿನದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಒಂದು ಒಳ್ಳೆ ಕ್ರೀಡಾಂಗಣ ತರೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಹೊನ್ನಾವರ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಮಂಜುನಾಥ್ ಎಲ್ ನಾಯ್ಕ್ ಮತ್ತು ಶಿವಾನಂದ್ ಹೆಗಡೆ ಕಡ್ತೋಕ್ ಅವರು ಮಾತನಾಡಿ, ಹೊನ್ನಾವರ ಉತ್ಸವ ಇಷ್ಟು ಚೆನ್ನಾಗಿ ನಡೆಯಲು ನಮ್ಮ ಸಂಘಟಕರ ಶ್ರಮವೇ ಕಾರಣ. ಒಬ್ಬಿಬ್ಬರ ಶ್ರಮವಲ್ಲ, ನೂರಾರು ಕೈಗಳು ಈ ಉತ್ಸವ ಯಶಸ್ವಿಗೆ ಕಾರಣೀಭೂತರು. ಇಂಥ ಪ್ರಬಲ ಸಂಘಟನೆ ಇದ್ದರೆ ಈ ಕ್ಷೇತ್ರವನ್ನು ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಆರೋಗ್ಯಕ್ಕೆ ಸಂಬಂಧಿಸಿದ ಬೇಡಿಕೆಯನ್ನು ಕೂಡ ಈಡೇರಿಸಿಕೊಳ್ಳಬಹುದು. ಸಾಂಸ್ಕೃತಿಕವಾಗಿ ಶ್ರೀಮಂತವಾದ ಹೊನ್ನಾವರದಲ್ಲಿ ಅನೇಕ ಕಲಾವಿದರು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ಹೊನ್ನಾವರ ನೈಸರ್ಗಿಕ ಸೌಂದರ್ಯದ ಮೂಲಕ ರಾಷ್ಟ್ರವ್ಯಾಪಿ ಪ್ರಸಿದ್ಧಿಗಳಿಸಿದೆ. ಆದರೆ ಸಾಂಸ್ಕೃತಿಕ ಸಮ್ಮಿಲನದ ಕೊರತೆ ಇತ್ತು. ಅದನ್ನು ಜೋಡಿಸುವ ಕಾರ್ಯಕ್ಕೆ ಹೊನ್ನಾವರ ಉತ್ಸವ ಕಾರಣೀಭೂತವಾಗಿದೆ ಎಂದರು.
ಬಹಳಷ್ಟು ಜನ, ಅದು ಒಬ್ಬರ ಹೆಸರು ಇಬ್ಬರ ಹೆಸರು ಹೇಳಿದ್ರೆ ತಪ್ಪಾಗ್ತದೆ, ಇರ್ಲಿ, ಸಮಯದ ಅಭಾವ ಇದೆ. ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಹೇಳಿದ್ರೆ, ಆ ಶ್ರಮದ ಪ್ರತಿಫಲ ಇವತ್ತು ನಾವು ನೋಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಇಂಥ ಒಂದು ಟೀಮ್ ಇದ್ರೆ ನಾವು ಏನನ್ ಬೇಕಾದ್ರೂ ಸಾಧಿಸಬಹುದು. ನಮ್ಮ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬೇಕೋ, ಇನ್ನೊಂದ್ ಬೇಕೋ, ಮತ್ತೊಂದ್ ಬೇಕೋ, ಏನ್ ಬೇಕಾದ್ರೂ ನಾವು ಸಾಧಿಸ್ಬೋದು. ಆದ್ರೆ ನಿಮ್ಮ ಏನು ಈಗ ನಿಮ್ಮ ಜನಸ್ತೋಮ ಇದೆಯಲ್ಲ, ಯಾವತ್ತಿಗೂ ನಮ್ ಜೊತೆಗಿರ್ರಿ.
ಎಲ್ಲ ಸೇರಿ ಇವತ್ತು ಅದ್ಭುತವಾದಂತ ಯಶಸ್ಸು ಕಂಡಿದೆ. ಮೊದಲನೇ ದಿನ ಭಾರಿ ಯಶಸ್ಸನ್ನು ಗಳಿಸಿತ್ತು, ಎರಡನೇ ದಿನ ಭರ್ಜರಿ ಯಶಸ್ಸನ್ನು ಗಳಿಸಿತ್ತು, ಮೂರನೇ ದಿನ ಅಭೂತಪೂರ್ವವಾದಂತ ಯಶಸ್ಸನ್ನು ಗಳಿಸಿದೆ. ಅದಕ್ಕೆ ನೀವೆಲ್ಲ ಕಾರಣರು. ಇಲ್ಲಿಯ ಮಹಾಜನತೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೇರಿರೋದ್ರಿಂದ ಇನ್ನಷ್ಟು ಹೆಚ್ಚಿನ ಶಕ್ತಿ ಈ ಸಮಿತಿಗೆ ನಮಗೆಲ್ಲ ಬಂದಿದೆ ಅಂತ ಹೇಳಲಿಕ್ಕೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನೀಲ್ ನಾಯ್ಕರನ್ನ ಮತ್ತು ಪೊಲೀಸ್ ಅಧಿಕಾರಿ ಸತೀಶ್ ನಾಯ್ಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಕಾಂಗ್ರೆಸ್ ಮುಖಂಡ ವಿನೋದ್ ನಾಯ್ಕ್ ಕರ್ಕಿ, ಅಂಕಣಕಾರ ನಾರಾಯಣ್ ಯಾಜಿ ಸಾಲೆಬೈಲ್, ಉದ್ಯಮಿ ರವಿಶೆಟ್ಟಿ ಕವಲಕ್ಕಿ, ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಕೃಷ್ಣಾನಂದ ಭಟ್, ಹೊನ್ನಾವರ ಉತ್ಸವ ಸಮಿತಿಯ ಶ್ರೀರಾಮ್ ಜಾದೂಗರ್, ವಿನಾಯಕ್ ಆಚಾರ್ಯ ಉಪಸ್ಥಿತರಿದ್ದರು. ಬಳಿಕ ದ್ವಾಪರ ಹಾಡಿನ ಖ್ಯಾತಿಯ ಜಸ್ಕರ್ ಸಿಂಗ್, ದಿವ್ಯಾ ರಾಮಚಂದ್ರ, ಸಂದೇಶ್ ನಿಮಾರ್, ಅಶ್ವಿನಿ ಶರ್ಮಾ, ಶಿವಾನಿ ತಂಡದಿಂದ ಮ್ಯೂಸಿಕಲ್ ನೈಟ್ ರಸಮಂಜರಿ ಕಾರ್ಯಕ್ರಮ ಸಂಗೀತ ಪ್ರಿಯರನ್ನ ಮಂತ್ರಮುಗ್ಧಗೊಳಿಸಿತು. ಹೆಜ್ಜೆನಾದ ತಂಡದಿಂದ ನಡೆದ ಅತ್ಯಾಕರ್ಷಕ ನೃತ್ಯ ಎಲ್ಲರ ಮನ ಸೆಳೆಯಿತು. ಗಾಯಕ ಜಸ್ಕರ್ ಸಿಂಗ್ ಅವರ ಒಂದೊಂದು ಹಾಡಿಗೂ ಪ್ರೇಕ್ಷಕರು ಸಿಳ್ಳೆ ಚಪ್ಪಾಳೆಗಳನ್ನು ಹಾಕುವ ಮೂಲಕ ಕುಣಿದ ಕುಪ್ಪಳಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಹೊನ್ನಾವರ ಜನತೆ ಕಲಾವಿದರನ್ನ ಪ್ರೋತ್ಸಾಹಿಸುವ ಮೂಲಕ ಖುಷಿಪಟ್ಟರು.
ದೂರ ನಾನು ದೂರ ಆದರೂ ಈ ಕ್ಷಣದಲ್ಲಿ ತಿರುಗುವ ಭುವಿಯಲ್ಲಿ ಇರಲಿ ನಾ ಎಲ್ಲೇ ಇರುವೆ ನಿನ್ನಲ್ಲೇ. ಕರೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ ನಿನ್ನ ಕನಸೆಲ್ಲ ನನಸು ಮಾಡುವೆ. ಯಾರಿರಲಿ ಎದುರಲ್ಲಿ ನಾನೆಂದು ನಿನ್ನ ಮುಂದೆ ನಿರುವೆ, ಬರದಂತೆ ಪ್ರತಿ ನಿಮಿಷ ಕಾಯುವೆ, ನಡೆಯುವೆ ಜೊತೆ ನಿರಳಂತೆ, ಬಯಸುವೆ ಕೊನೆಯಿರದಂತೆ.
Canara plus news, Honnavar.